ನಮಸ್ಕಾರ ರೀ ಎಲ್ಲರಿಗೂ. ಮತ್ತೊಂದು ಸುದ್ದಿ ತೊಗೊಂಬಂದ ನೋಡ್ರಿ. ನೀವು ನಂಬರ್ 1 ಚಾನಲ್ ನೋಡೋಕ್ಕಿಂತ ಮುಂಚಿತ ಮೊದಲು ನೀವು ಫಾಲೋ ಮಾಡ್ಬೇಕ್ರಿಪ್ಪ. ಫಾಲೋ ಮಾಡಿದ್ರೆ ಎಲ್ಲರಿಗೂ ಗೊತ್ತಾಕೈತಿರಲ್ಲ ಸುದ್ದಿ. ಮತ್ತು ನಿಮ್ಮ ದೋಸ್ತುಗಳಿಗೆ, ನಿಮ್ಮ ಬೀಗರಿಗೆ, ನಿಮ್ಮ ಅಣ್ಣ ತಮ್ಮರಿಗೆ, ಆಜು ಬಾಜುದವ್ರಿಗೆ ಎಲ್ಲರಿಗೂ ತೋರಿಸೋ ಸಲುವಾಗಿ ನಾ ಸುದ್ದಿ ಹೇಳವ್ರಲ್ಲ. ಯಾಕಂದ್ರೆ ಭಾಳ ಮಂದಿ ನೋಡಾಕತ್ರ ಅಂದ್ರೆ ನನಗೇನಾಕೈತಿ ಗೊತ್ತೈತನ್ರಿ, ಮತ್ತು ಸುದ್ದಿ ಹೇಳಕ್ಕೆ ಹೊರಗೆ ಬರ್ತೈತಿ. ಈಗ ಏನು ಸುದ್ದಿ ಹೇಳಕ್ಕೆ ಬಂದನಂದ್ರೆ ನೋಡ್ರಿ, ಅಶೋಕ್ ಪೂಜಾರಿ ಪ್ರತಿಯೊಬ್ಬರ ಮನೆ ಮನೆಗೆ ಹೋಗಿ ಹೋಗಿ ಭೇಟಿ ಕೊಡಾಕತ್ತಾರ ಸಾಹೇಬ್ರ. ಯಾಕೆ ಭೇಟಿ ಕೊಡಾಕತ್ತಾರ ಆಂಬಲ್ರಿ, ಎಲ್ಲರಿಗೂ ವಿಚಿತ್ರ ಅನ್ಸೈತಿ. Gokak ಮತಕ್ಷೇತ್ರದಾಗ 78 ಹಳ್ಳಿ ಅದಾವ್ರಿ. ಪಾಮಲ್ ದಿನದಿಂದ ಹಿಡಿದ ಗಡ ಅಂತೇಳಿ ಒಂದು ಸಣ್ಣ ಊರೈತ್ರಿ ಲಾಸ್ಟ್ ಕಡೆ ಕುಂದ್ರನಾಡು ಮುಂದ್ಗಡೆ. ಆ ಹಳ್ಳ್ಯಾಗ ಹೋಗಿ ಅಲ್ಲಿ ಎಷ್ಟೆಷ್ಟು ಹಿರಿಯರ್ದಾರ ಅವ್ರ ಮನೆಗೆ ನಸಕಲೆ 8-9 ಚಾ ನಾಷ್ಟಾಕ ಅಲ್ಲೇ ರೀ. ಏನು ಕರಾಮತ ನಡೆದೈತಿ ಅಶೋಕ್ ಪೂಜಾರಿದು, ಯಾವ ಥೇರಿ ಮಾಡಾಕತ್ತಾರ, ಯಾವ ಗಣಿತ ಹಾಕಾಕತ್ತಾರ ಅಶೋಕ್ ಪೂಜಾರಿ. ಇನ್ನು 15 ತಿಂಗಳು ಐತ್ರಿ, ಏನು ಈಗ ತಯಾರಿ ಮಾಡಾಕತ್ತಾರನ್ರಿ ಮತ್ತೆ? ಯಾಕಂದ್ರೆ ದೊಡ್ಡ ಮಂದಿ ಜೋಡಿ ಕುಸ್ತಿ ಹಿಡಿಬೇಕಾರ ತಾಲೀಮ್ ಮಾಡ್ಬೇಕ್ರಲ್ಲ, ಅದಕ್ಕೆ ತಮ್ಮ ಗರಡ್ಯಾಗ ಏನೋ ತಾಲೀಮ್ ಮಾಡಾಕತ್ತಾರ ಕಾಯ್ತ್ರಿ ಅಶೋಕ್ ಪೂಜಾರಿ. ಅಶೋಕ್ ಪೂಜಾರಿ 2-3 ಸಲ ಸ್ವಲ್ಪ ಸ್ವಲ್ಪರಾಗ ಸೋತರು, ವಿಧಾನಸಭಾ ಸದಸ್ಯ ಆಗಲಿಕ್ಕೆ ಅವ್ರಿಗೆ ಹಣೆ ಬರನೂ ಇಲ್ರಲ್ಲ ಪಾಪ. ಅದ್ರ ಸಲುವಾಗಿ ಈಗ ಏನು ಮಾಡಾಕತ್ತಾರ್ರಿ, ಇನ್ನು ವಿಧಾನಸಭಾ ಪ್ರವೇಶ ಮಾಡ್ಬೇಕಾರ ನೀವು ನನ್ನ ಕೈ ಹಿಡಿಬೇಕು, ಅದರ ಸಲುವಾಗಿ ನಿಮ್ಮ ಮನೆ ಮನೆಗೆ ಬರಾಕತ್ತಾನ. ನಾವು ಹಂಗೆ ನಮ್ಮ ಕಚೇರಿಗೆ ಬಂದಾಗ ನಾವು ಕೇಳಿದ್ವಿ ರೀ, ಯಾಕ್ರಿ ಅಶೋಕ್ ಪೂಜಾರಿ ಅವರ ಮನೆ ಮನೆ ಅಡ್ಡಾಡಕತ್ತೀರಿ, ಮನೆ ಮನೆಗೆ ಭೇಟಿ ಆಗತ್ತೀರಿ, ಈಗೇನು ನೆನಪಾಗೈತಿ ನಿಮಗೆ ಅಂದ್ರೆ ಅವಾಗ ಏನು ಹೇಳ್ತಾರೆ ಗೊತ್ತೈತನ್ರಿ, ನೋಡ್ರಿ ಭಾಳ ದಿವಸ ಆಗಿತ್ತು ಭೇಟಿ ಆಗಿರ್ಕಿಲ್ಲ, ನನ್ನ ಜನಸಂಪರ್ಕ ಐತಿ, ನನ್ನ ಜನ ಐತಿ, ನನ್ನ ಹಿತೈಷಿಗಳದಾರ, ನನ್ನ ಅಭಿಮಾನಿಗಳದಾರ, ಅವ್ರ ಸುಖ ದುಃಖ ವಿಚಾರ ಮಾಡೋ ಸಲುವಾಗಿ ಹೋಗಿ ಹೋಗಿ ಭೇಟಿ ಆಗಾಕತ್ತನ್ರಿ ಅಂಥೇಳಿ. ಆದ್ರೆ ಇಲ್ಲೊಂದು ಮತ್ತೆ ಗಮ್ಮತ್ತೈತ್ರಿ, ಏನ ಭೇಟಿ ಆದ್ಮೇಲೆ ಏನೇನು ಹೇಳಾಕತ್ತಾರ ಯಾಂಬಲ್ರಿ ಒಳಗಿಂದ ಒಳಗೆ, ಅದು ಗೊತ್ತಾಗ್ವಾತರ ನಮಗೆ. ಮಾತಾಡತ್ತಾರ ಹಿರಿಯರ ಜೊತೆ, ಆದ್ರೆ ಉದ್ದೇಶ ಏನೈತಿ ಈಗ ಜನರಿಗೆ ಗೊತ್ತಾಗ್ಬೇಕ್ರಲ್ಲ ಅಶೋಕ್ ಪೂಜಾರಿ ಅವರ. ಇನ್ನು ಅಶೋಕ್ ಪೂಜಾರಿನ ಸ್ವತಃ ಬಂದಿನ್ನ ಪ್ರೆಸ್ ಮೀಟ್ ಮಾಡಿ ಹೇಳ್ಬೇಕ್ರಿ, ಇರ್ಲಿಕ್ಕಂದ್ರೆ ನಮ್ಮ ಚಾನಲ್ಗೆ ಬಂದು ಹೇಳ್ಬೇಕು. ನಾ ಅಡ್ಡಾಡೋ ಉದ್ದೇಶ ನೋಡ್ರಪ್ಪ, ಇದರ ಸಲುವಾಗಿ ನಾ ಅಡ್ಡಾಡಕತ್ತನು. 78 ಹಳ್ಳಿ ಒಂದು ಸುತ್ತಾತು, ಎರಡನೇ ಸುತ್ತಾತು, ಮೂರನೇ ಸುತ್ತು ಆತು, ಎದರ ಸಲುವಾಗಿ ನಾ ಓಡಾಡಕತ್ತನು. ಮತ್ತು Gokak ತಾಲೂಕಿನ್ಯಾಗ ಏನು ಹೊಸ ಬದಲಾವಣೆ ಮಾಡೋ ಸಲುವಾಗಿ ಓಡಾಡಕತ್ತನು, ಏನು ಮತ್ತೇನು ಬೇರೆ ಉದ್ದೇಶ ಐತ್ರಿ ಅಶೋಕ್ ಪೂಜಾರಿದ? ಏನು ಅಶೋಕ್ ಪೂಜಾರಿನ ಹೇಳ್ಬೇಕ್ರಲ್ಲ. ಹಂಗಾದ್ರೆ ಅವ್ರ ಅಭಿಮಾನಿಗಳು ಲಕ್ಷಾಂತರ ಅದಾರ್ರಿ, ಅವರು ಸಹಿತ ನಮಗೆ ಹೇಳ್ಬೋದು, ಕಮೆಂಟ್ ಬಾಕ್ಸ್ನಾಗ ತಿಳಿಸ್ಬೋದು. ಯಾಕಂದ್ರೆ ಅಶೋಕ್ ಪೂಜಾರಿ ಸಾಮಾನ್ಯ ವ್ಯಕ್ತಿ ಅಲ್ಲ, ಜನಸಾಮಾನ್ಯರಿಗೆ ಸರಳವಾಗಿ ವಿರಳವಾಗಿ ಸಿಗುವ ವ್ಯಕ್ತಿ. ಎಲ್ಲಿ ನೋಡಿದಲ್ಲಿ ಎರಡು ಕೈ ಮುಗಿದು ನಮಸ್ಕಾರ ಮಾಡುವಂಥ ಸೌಜನ್ಯತನ, ಸಣ್ಣವ್ರು ಇರಲಿ ದೊಡ್ಡವ್ರು ಇರಲಿ, ಯಾರು ಎತ್ತು ಕರೆದ್ರು ಸಹಿತ ಬನ್ರಿ ಅಣ್ಣವ್ರ, ಬನ್ರಿ ಕಾಕ, ಬನ್ರಿ ಅಪ್ಪ ಅವ್ರ ಅಂತ ಒಂದು ಸೌಜನ್ಯದ ಒಂದು ಪ್ರತೀಕವಾದ ಸಂಕೇತ ಐತಿ ಅಶೋಕ್ ಪೂಜಾರಿ ಕಡೆ. ಸೌಜನ್ಯನೂ ಐತಿ, ಹೃದಯವಂತೂ ಐತಿ. ಆದ್ರೆ MLA ಆಗಾಕ ಹಣೆಬರ ಒಂದು ಯಾಕೆ ಬರವಾತ್ರಿ?
ಇನ್ನು ಆ ಜ್ಯೋತಿಷಿಗಳು ಯಾರ್ದಾರ ಹೇಳ್ಬೇಕ್ರಿ, ಇನ್ನು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ಬೇಕ. ಅಶೋಕ ಪೂಜಾರಿ ಚುನಾವಣಾಗ ನಿತ್ರ ಮೊದಲು ರಭಸವಾಗಿ ಹಿಡ್ಕಲ್ ಡ್ಯಾಮ್ದು 10 ಬಾಗಿಲು ತೆಗ್ದಂಗೆ ಆಕೈತಿ. ಆಮ್ಯಾಲೆ ಏನಾಕೈತ್ರಿ, ಇನ್ನೂ 2-3 ದಿವಸ ಐತೆ ಐತೆ ಅಂದ್ರೆ ಆ ಹಿಡ್ಕಲ್ ಡ್ಯಾಮ್ ನೀರು ಹೋಗಿ ಕೆರೆ ನೀರಾಗಿ ಸಣ್ಣ ಕಿನಾಲ್ಗತಿ ಹರಿಯಾಕ ಚಾಲು ಆಕೈತಿ. ಯಾಕ? ಅದ್ರ ಸಲುವಾಗಿ ನೀವು ಹೇಳ್ಬೇಕಿರಲ್ಲ, ಪ್ರಧಾವಂತ ಮತದಾರ, Gokak ತಾಲೂಕಿನ ಮತದಾರ, ಇಲ್ಲೇ Gokak ಮತಕ್ಷೇತ್ರದ ಮತದಾರ ಹೇಳ್ಬೇಕಿರಲ್ಲ, ಏನು ಬದಲಾವಣೆ ಮಾಡಕ್ಕೆ ಹೊಂಟಾರ ಅಶೋಕ್ ಪೂಜಾರಿ ಅವರು? ಅದರ ಸಲುವಾಗಿ ನೀವು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಉದ್ದೇಶ ಏನೈತಿ, ಮುಂದಿನ ಬದಲಾವಣೆ ಏನೈತಿ, ರಾಜಕೀಯ ಕಸರತ್ತು ಏನೈತಿ, ಯಾವ ಪಕ್ಷ ಸೇರ್ಬೇಕನ್ನೋ ಉದ್ದೇಶ ಐತಿ, ಯಾರ ಆದೇಶ ಮೇಲೆ ಅಶೋಕ್ ಪೂಜಾರಿ ಮನೆ ಮನೆ ಅಡ್ಡಾಡತ್ತಾರ, ಅಶೋಕ್ ಪೂಜಾರಿಗೆ ಯಾರು ಸೂಚನೆ ಕೊಟ್ಟಾರ, ಯಾರ ಉದ್ದೇಶದಿಂದ ಈ ಅಶೋಕ ಪೂಜಾರಿ ಮನೆ ಮನೆಗೆ ಹೋಗಿ ಅಡ್ಡಾಡಿ ಏನು ಮಾಡಾಕತ್ತಾರ ಅನ್ನೋದ ನೀವೆಲ್ಲರೂ ತಿಳ್ಕೊಬೇಕಾದ್ರೆ ನಮಗೆ ನೀವು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಾವು ಅಶೋಕ್ ಪೂಜಾರಿಗೆ ಒಂದು ಆಹ್ವಾನ ಕೊಡಾಕತ್ತೀವಿ. ಭಾಳ ಮಂದಿ ನಮಗೆ ಕೇಳಾಕತ್ತಾರ, ಅಶೋಕ್ ಪೂಜಾರಿ ಅವರೇ ನೀವು ಬಂದು ನಮ್ಮ ಚಾನಲ್ ಮುಖಾಂತರ ಸಾರ್ವಜನಿಕರಿಗೆ ಹೇಳ್ರಿ, ನಾ ಈ ಉದ್ದೇಶ ಸಲುವಾಗಿ ತಿರುಗಾಡಕತ್ತೀನಿ, ಈ ಪಕ್ಷದಾಗ ನಾ ಸೇರೋ ಸಲುವಾಗಿ ತಯಾರಿ ನಡೆಸೇನಿ, ಆದ್ರೆ ಅದು ಯಾವ ಪಕ್ಷ ಅದು ಕ್ವಶನ್ ಮಾರ್ಕ್ ಇಟ್ಟೇರಿ. ಇನ್ನೂ ನೀವು ಅಶೋಕ್ ಪೂಜಾರಿ ಅವರ ನಿಮ್ಮ ಬೆಂಬಲಿಗರನ್ನು ಕೇಳ್ರು ಕ್ವಶನ್ ಮಾರ್ಕ್ ಅಂತಾರೆ, ನಿಮ್ಮನ್ನು ಕೇಳ್ರು ಏನು ಉದ್ದೇಶ ಇಲ್ರಿ, ಇನ್ನೂ ವಿಚಾರ ಮಾಡಾಕತ್ತೀವಿ, ಇನ್ನೂ ನಮ್ಮದು ಜನಸಂಚಾರ ನಡೆದೈತಿ, ಆ ಜನಸಂಚಾರ ಮುಗಿದ ಮೇಲೆ ನಾ ತಿಳಿಸೋಣಂತೀರಿ. ಹಂಗಾದ್ರೆ ನಿಮ್ಮ ಅಭಿಮಾನಿಗಳು ಎಷ್ಟು ಮಂದಿದಾರ ನೋಡ್ರಿ, ಅವ್ರಿಗೇ ತಿಳ್ಸಾಕ ಹೇಳ್ರಿ. ಇಲ್ಲಿಗೆ ನೀವು ನಮಗೆ ನೇರವಾಗಿ ತಿಳಿಸ್ರಿ, ಜನ ನಮ್ಮನ್ನು ಕೇಳಾಕತ್ತಾರ್ರಿ ಅಶೋಕ್ ಪೂಜಾರಿ ಅವ್ರ ಏನಂತ ಹೇಳೋನು ಹೇಳ್ರಿ ನೋಡೋನು. ಅದ್ರ ಸಲುವಾಗಿ ಅಶೋಕ್ ಪೂಜಾರಿ ಅಭಿಮಾನಿಗಳೇ, ಅಶೋಕ್ ಪೂಜಾರಿ ಅವರಿಗೆ ಯಾವ ಉದ್ದೇಶದಿಂದ ತಿರುಗಾಡಕತ್ತಾರ, ಅವರ ಈ ಯೋಜನೆ ಸಫಲ ಆಗೋ ಸಲುವಾಗಿ ನೀವು ಒಂದು ಲೈಕ್ ಕೊಡ್ರಲ್ಲ, ಶೇರ್ ಮಾಡ್ರಲ್ಲ, No.1 channel follow ಮಾಡ್ರಲ್ಲ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.